ಹಲೋ ಮಕ್ಕಳೇ, ಇವತ್ತು ಬಂದ್ಬಿಟ್ಟು ನಾವು ವರ್ಣಮಾಲೆ ಅಕ್ಷರಗಳನ್ನು ನೋಡೋಣ. ಇದರಲ್ಲಿ ಕನ್ನಡ ಮತ್ತೆ ಹಿಂದಿ ವರ್ಣಮಾಲೆಗಳು ಇದೆ. ಮೊದಲನೇದಾಗಿ ನಾವು ಬಂದ್ಬಿಟ್ಟು ಸ್ವರಗಳು ನೋಡೋಣ, ಆಮೇಲೆ ವ್ಯಂಜನಗಳು ಇದನ್ನು ನೋಡೋಣ. ಸ್ವರಗಳಲ್ಲಿ ಯಾವ್ದ್ಯಾವುದು ಅಂದರೆ ಇಲ್ಲಿ ನೀವು ನೋಡ್ಬೋದು, ಕನ್ನಡ ಇದೆ ಮತ್ತೆ ಹಿಂದಿ ಎರಡೂ ಇದೆ. ಅ, ಅ, ಆ, ಇ, ಈ. ನೋಡಿ, ಎರಡೂ ಇದೆ. ಕನ್ನಡ ಮೇಲ್ಗಡೆ ಇರೋದು ಕನ್ನಡ, ಕೆಳಗಡೆ ಇರೋದು ಹಿಂದಿ. ಉ, ಉ, ರು, ಎ, ಎ, I, O, O, ಔ, ಅಂ, ಅಹ. ಇದು ಯಾವ ಥರ ಬರೆಯೋದು ನಾವು ಇಲ್ಲಿ ನೋಡೋಣ. ಈಗ ನೋಡಿ, ಕನ್ನಡ ಮತ್ತೆ ಹಿಂದಿ ಯಾವ ಥರ ಬರೆಯೋದು ನಾವು ನೋಡೋಣ. ನೋಡಿ, ಇಲ್ಲಿ ಕನ್ನಡದಲ್ಲಿ ಆ, ಆಮೇಲೆ ಆ. ಸೊ ಕನ್ನಡದಲ್ಲಿ ಈ ಥರ ಬರೆಯೋದು ನಾವು ಆ, ಹಿಂದಿಯಲ್ಲಿ ಬಂದ್ಬಿಟ್ಟು ಆ. ಮುಂದಿನ ಅಕ್ಷರಗಳನ್ನು ನಾವು ನೋಡೋಣ. ಆ, ಆ ನೋಡಿ ಯಾವ ಥರ ಬರೆಯೋದು ಇಲ್ಲಿ. ಆ, ಹಿಂದಿಯಲ್ಲಿ ಆ, ಕನ್ನಡದಲ್ಲಿ ಇ, ಹಿಂದಿಯಲ್ಲಿ ಬಂದ್ಬಿಟ್ಟು ಇ, ಕನ್ನಡದಲ್ಲಿ ಈ, ಹಿಂದಿಯಲ್ಲಿ ಇ. ಆಮೇಲೆ ನೋಡಿ, ಕನ್ನಡದಲ್ಲಿ ಉ, ಹಿಂದಿಯಲ್ಲಿ ಉ, ಉ, ಹಿಂದಿಯಲ್ಲಿ ಉ, ಈ ತರ ಬರೆಯೋದು. ಆಮೇಲೆ ಕನ್ನಡದಲ್ಲಿ ಬಂದ್ಬಿಟ್ಟು ರು ನೋಡಿ ಯಾವ ತರ ಬರೆಯೋದು. ಕನ್ನಡದಲ್ಲಿ ರು, ಹಿಂದಿಯಲ್ಲಿ ಬಂದ್ಬಿಟ್ಟು ಈ ತರ ರು. ಆಮೇಲೆ ಕನ್ನಡದಲ್ಲಿ ಎ, ಹಿಂದಿಯಲ್ಲಿ ಬಂದ್ಬಿಟ್ಟು ಎ, ಈ ತರ. ಕನ್ನಡದಲ್ಲಿ ನೋಡಿ ಎ ಯಾವ ತರ ಬರೆಯೋದು ಅಂದ್ರೆ, ಕನ್ನಡದಲ್ಲಿ ಎ, ಹಿಂದಿಯಲ್ಲಿ ಬಂದ್ಬಿಟ್ಟು ಎ. ಆಮೇಲೆ ಐ ನೋಡಿ ಯಾವ ತರ ಬರೆಯೋದು ಕನ್ನಡದಲ್ಲಿ, ಈ ಥರ ಐ, ಹಿಂದಿಯಲ್ಲಿ ಬಂದ್ಬಿಟ್ಟು ಐ. ಆಮೇಲೆ ಕನ್ನಡದಲ್ಲಿ ಓ ನೋಡಿ ಯಾವ ಥರ ಬರೆಯೋದು, ಓ ಹಿಂದಿಯಲ್ಲಿ ಬಂದ್ಬಿಟ್ಟು ಈ ಥರ ಓ. ಆಮೇಲೆ ಓ, ಓ ನೋಡಿ ಈ ಥರ ಹಿಂದಿಯಲ್ಲಿ ಇದೇ ಥರ ಬರುತ್ತೆ ನಿಮಗೆ ಓ. ಹಿಂದಿಯಲ್ಲಿ ಆವು ನೋಡಿ ಯಾವ ಥರ ಬರೆಯೋದು. ಫಸ್ಟ್ ಮೊದಲನೇದಾಗಿ ಕನ್ನಡದಲ್ಲಿ ಬರೆಯೋಣ ನಾವು. ಕನ್ನಡದಲ್ಲಿ ಆವು ಈ ಥರ, ಹಿಂದಿಯಲ್ಲಿ ಬಂದ್ಬಿಟ್ಟು ಈ ಥರ ನೋಡಿ ಆವು. ಆಮೇಲೆ ಕನ್ನಡದಲ್ಲಿ ಅಂ, ಹಿಂದಿಯಲ್ಲಿ ಈ ಥರ ಅಂ. ಮೇಲ್ಗಡೆ ಏನು ಮಾಡಬೇಕು, ಚುಕ್ಕೆ ಇಡಬೇಕು. ಆಹಾ, ಆಹಾ ನೋಡಿ ಕನ್ನಡದಲ್ಲಿ ಈ ಥರ ಬರಿತೀವಲ್ವಾ ಆಹಾ. ಸೊ ಹಿಂದಿಯೊಳಗಡೆ ಈ ಥರ. ಸೊ ಇದರಿಂದ ನಿಮಗೆ ಗೊತ್ತಾಗತ್ತೆ. ಇದರಿಂದ ನೀವು ಕನ್ನಡ ಮತ್ತು ಹಿಂದಿ ವರ್ಣಮಾಲೆ ಅಕ್ಷರಗಳು ಯಾವ ಥರ ಬರೆಯೋದು ಅಂತ ನೀವು ನೋಡ್ಬೋದು ಇಲ್ಲಿ.